ಒಂದು ಪುಟ್ಟ ಕೆರೆ, ತಾಯಿಯ ಮೀನು ಹೋಗ್ತಾ ಇರ್ತದೆ, ಅದರ ಹಿಂದೆ ಮರಿಗಳೆಲ್ಲ ಹೋಗ್ತಾ ಇರ್ತದೆ. ನೀವು ಗಮನಿಸಬಹುದು, ಒಟ್ಟೊಟ್ಟಿಗೆ ಇರ್ತದೆ. ಒಟ್ಟೊಟ್ಟಿಗೆ ಇರುವುದೇ ನಿಜವಾದ ಶಿಕ್ಷಣ. ಜ್ಯೋತಿಯನ್ನ ನಾವು ನೋಡಬೇಕು. ಜರಗನಹಳ್ಳಿ ಶಿವಶಂಕರ್ ಅವರು ಕವಿತೆಯನ್ನ ಬರೀತಾರೆ, ಬೆಳಕು ಎಲ್ಲಿಂದ ಬಂತು? ಕುಂಬಾರರು ಮಾಡಿದ ಪ್ರಣತೆಗೆ ಗಾಣಿಗರ ಮನೆಯ ತೈಲವ ತುಂಬಿ, ಒಕ್ಕಲಿಗರು ಬೆಳೆದ ಹತ್ತಿಯ ಒಸೆದು ಬತ್ತಿಯ ಮಾಡಿ ದೀಪವ ಹಚ್ಚಿದೊಡೆ ಹಲವು ಜಾತಿಗಳು ಕೂಡಿ ಮಹಾ ಬೆಳಕಾಯಿತು ನೋಡ. ಇದು ಜೀವನ. ಒಂದು ಪ್ರಣತಿಯನ್ನು ನೋಡ್ತೀವಿ. ಪ್ರಣತಿಯನ್ನ ಗಾಣಿಗರು ತಯಾರಿಸುತ್ತಾರೆ. ಅದರ ಜೀವದ್ರವ್ಯ ಎಣ್ಣೆಯನ್ನು ತಯಾರಿಸಿದವರು ಗಾಣಿಗರು, ಬತ್ತಿಯನ್ನು ತಯಾರಿಸಿದವರು ರೈತರು, ಹಚ್ಚುವವರು ಇನ್ನಾರು. ಎಲ್ಲ ವರ್ಗದ ಜನರು ತಯಾರಿಸಿದ ವಸ್ತುಗಳು ಒಂದೆಡೆ ಏಕತ್ರಗೊಂಡು ಬೆಳಕಾಗೋದಿದೆಯಲ್ಲ, ಇದು ಜೀವನ. ಬೆಳಕಿನ ಉದ್ದೇಶ ಕತ್ತಲೆಯನ್ನ ದೂರೀಕರಿಸುವುದು, ಅಜ್ಞಾನವನ್ನ ದೂರೀಕರಿಸುವುದು. ಇದಕ್ಕೇನೆ ಅಪ್ಪ ಬಸವಣ್ಣನವರು ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಿಯ. ಎಲ್ಲವೂ ನಮ್ಮಲ್ಲಿ ಇದೆ, ಯಾವುದಿಲ್ಲ ಯಾವುದು ಇದೆಯೋ. ಅದಕ್ಕೆ ಅಲ್ಲಮ ಕನ್ನಡ ನಾಡನ್ನು ಬೆಳಗಿದವ. ಯಾವುದನ್ನ ತಿರಸ್ಕರಿಸ್ತೇನೋ, ಯಾವುದನ್ನ ಪುರಸ್ಕರಿಸ್ತೇನೋ, ನಿಶ್ಚಿಂತನಾಗಿ ನಿರಾಮಯನಾಗಿ ಜಗವ ಸುತ್ತಿದ ಜಂಗಮ ಅಲ್ಲಮ. ಆ ಅಲ್ಲಮ ಮನುಷ್ಯನ ತಲ್ಲಣಗಳ ಕುರಿತು ಒಂದು ಸಾಲನ್ನ ಹೇಳ್ತಾನೆ. ನಿಮ್ಮಲ್ಲೇ ಇದೆ, ಒಳಿತೂ ನನ್ನಲ್ಲೇ ಇದೆ, ಕೆಡುಕು ನನ್ನಲ್ಲೇ ಇದೆ. ಹೌದಲ್ಲ ಹೇಳಿ? ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಉದ್ಧರೇದಾತ್ಮ ಆತ್ಮಾನ ನಾ ಆತ್ಮನಾಮ ಅವಸಾದಯೇ ಆತ್ಮೈವ ಆತ್ಮನೋ ಬಂಧುವು ಆತ್ಮೈವ ರಿಪುರಾತ್ಮನಃ. ಅರ್ಜುನ, ನಿನ್ನ ಬಂಧುಗಳು ಯಾರು ಅಂದ್ರೆ ನಿನ್ನ ಸನ್ನಡತೆ, ನಿನ್ನ ವೈರಿಗಳು ಯಾರು ಅಂದ್ರೆ ನಿನ್ನ ದುರ್ಗುಣಗಳು. ಅವುಗಳನ್ನು ನೀನು ತಿಕ್ಕೋ. Expend your energy to fight enemy within. ಶತ್ರು ಹೊರಗಡೆ ಇಲ್ಲ, ನನ್ನೊಳಗೆ ಇದ್ದಾನೆ. ಹೌದಲ್ಲ? ಧೂಳು, ಮಿರ್ಜಾ ಗಾಲಿಬ್ ಇದನ್ನೇ ಹೇಳ್ತಾರೆ, ಧೂಳು ಮುಖದ ಮೇಲಿತ್ತು, ಎಲ್ಲಿದೆ? ಮುಖದ ಮೇಲಿದೆ. ನಾನು ಕನ್ನಡಿಯನ್ನು ಒರೆಸ್ತಾ ಒರೆಸ್ತಾ ಕಾಣ್ತಾ ಇದೆ. ನಮ್ಮ ಸ್ಥಿತಿನೂ ಇದಕ್ಕಿಂತ ಹೆಚ್ಚಿಲ್ಲ ಅಲ್ವಾ? ಅಲ್ಲಮ ಹೇಳ್ತಾರೆ, ಮಾಯೆಯ ಕೈಯಲ್ಲಿ ಓಲೆ ಕಂಠವ ಕೊಟ್ಟಡೆ ಅದು ಲಗುನ ವಿಘ್ನಗಳ ಬರದಿತ್ತು ನೋಡ. ಏನು ಸುಂದರ ಬೆಡಗು. ಅಲ್ಲಮ ಅಂದ್ರೆ ಬೆಡಗು, ಬೆರಗು, ಬೆಳಕು. ಪ್ರತಿಯೊಂದು ಪದ ಒಂದೊಂದು ಪುಟ, ಒಂದೊಂದು ಚಿಂತನೆ, ಇವು ನಮ್ಮ ಕೈಗೆ ಬರುವಂಥ ಬೆಳಕಿನ ನಿಧಿ. ಬೇರೆ ಇನ್ಯಾವುದು ಅಲ್ಲ. ಹಣ ಅಲ್ಲ, ಐಶ್ವರ್ಯ ಅಲ್ಲ, ಸಂಪತ್ತಲ್ಲ. ನಾನು ಇಲ್ಲೇ ಚೀಫ್ ಇಂಜಿನಿಯರ್ ಆಗಿದ್ದವ ಗಣೇಶ್ ಗುಡಿಯಲ್ಲಿ.
ಹೌದಲ್ಲ? ಆ ಹುದ್ದೆಯೇ ನಾನಲ್ಲ. ಇವೆಲ್ಲ ಹುದ್ದೆಯನ್ನ ಜಾತಿಯಾಗಿ ಪರಿವರ್ತಿಸಿಕೊಂಡು, ಕುರುಬ ಅಂತ ಹೇಳ್ತೀನಿ, ಅವನು ಆಫೀಸರ್ ಆಗಿರ್ತಾನೆ, ಕುರಿ ಕಾಯ್ತಿದ್ದಾನೆ ಏನೋ. ಸ್ವಲ್ಪ ವಿವೇಕವಾಗಿ ನೀವು ಯೋಚನೆ ಮಾಡಿ, ಹೌದಲ್ವ? ಸುನಿಲ್ ನಾಟ್ಯನೇ ಮಾಡ್ತಾ ಇದ್ದಾರೆ ಅವರು ಅಷ್ಟೇ. ಯಾವ್ಯಾವುದು ವೃತ್ತಿ ಅದು ನಮ್ಮ ಕಾಯಕ. ಆದರೆ ದುರಂತ ಕಾಯಕ ಜಾತಿಯಾಗಿದೆಯಲ್ಲ, ಹೌದಲ್ಲ? ಈ ನೆಲೆಯಲ್ಲಿ ನಾವು ಚಿಂತಿಸುವ ಅಗತ್ಯ ನಮಗಿದೆ. ಮಾಯೆಯ ಕೈಯಲ್ಲಿ ಓಲೆ ಕಂಠವ ಕೊಟ್ಟಡೆ ಅದು ಲಗುನ ವಿಘನಗಳ ಬರದಿತ್ತು ನೋಡ. ಮನಸ್ಸು ಹಾಳೆ, ಬುದ್ಧಿ ಪೆಣ್ಣು, ನೀವೇ ಬರ್ಕೋಬಹುದು ನಿಮ್ಮ ಭವಿಷ್ಯವನ್ನ, ಹೌದಲ್ಲ? ಒಳಿತು ನುಡಿದರೆ ಒಳಿತು, ಕೆಡುಕು ಬಯಸಿದರೆ ಕೆಡುಕು. ಎದೆಯಲ್ಲಿ ಸಮಚಿತ್ತದ ಜ್ಯೋತಿ ಬೆಳಗಿಕು ಅಂತ ತತ್ವಪದಕಾರರು ಹೇಳಿದ್ದಾರೆ. ಎಲ್ಲವೂ ನಾವೇ ಮಾಡ್ಕೊಳ್ಳೋದು, ಬೇರೆಯವರಿಗೆ ಅಪವಾದ ಮಾಡ್ತೇವೆ. ಮಾಯೆಯ ಕೈಯಲ್ಲಿ ಓಲೆ ಕಂಠವ ಕೊಟ್ಟಡೆ ಅದು ಲಗುನ ವಿಘನಗಳ ಬರೆದಿತ್ತು ನೋಡ. ಲಗುನ ಅಂದರೆ ಲಗ್ನ, ವಿಘ್ನ ಅಂದರೆ ವಿಘ್ನ, ಶುಭ ಅಶುಭಗಳು ನನ್ನ ಹತ್ರ, ಬೇರೆಯವರ ಕಾರಣ ಅಲ್ಲ. ಕೊನೆಯ ಸಾಲು ಹೇಳ್ತಾನೆ ಅಲ್ಲಮ, ಅರಗಿನ ಪುತ್ತಳಿಗೆ ಉರಿಯ ಸೀರೆಯ ಉಡಿಸಿದಡೆ ಅದು ಸಿರಿಯ ಸಿಂಗಾರವಾಯಿತು ನೋಡ ಗುಹೇಶ್ವರ. ಇದೊಂದು ಸಾಲಲ್ಲ, ಈ ದೇಹ ಕರಗೋಗುವುದು, ಇದು ಜಡ. ಇಂಥ ಕರಗೋಗುವ ಬಯಕೆಯ ಒಂದು ದೇಹಕ್ಕೆ ಉರಿಯ ಸೀರೆ, ಬಯಕೆಗಳು ನನ್ನದು ತನ್ನದು ನನ್ನದು, ಆಸೆ, ಹಣ, ಅಧಿಕಾರಗಳನ್ನು ತೊಡಸ್ದಾಗ ದೊಡ್ಡ ಉರಿ ಹೇಳ್ತದೆ. ಅದನ್ನು ಸಿಂಗಾರ ಅಂದ್ಕೋತಿರಲ್ಲ, ಕ್ಷಣದಲ್ಲಿ ಆರೋಗುತ್ತೆ ಅದು, ಅದು ಮತಾಪಿದ್ದಂಗೆ. ಇದನ್ನು ನೀವು ಸಿಂಗಾರ ಅನ್ಕೋತಿರಲ್ಲ, ಇದಲ್ಲ. ಅರಗಿನ ಪುತ್ತಳಿಗೆ ಉರಿಯ ಸೀರೆಯ ಉಡಿಸಿದಡೆ ಅದು ಸಿರಿಯ ಸಿಂಗಾರವಾಯಿತು ಹೇಳ ಗುಹೇಶ್ವರ. ನಿಜದ ವಾಸ್ತವದ ನೆಲೆಯಲ್ಲಿ ನಮಗೆ ನೋಡಿದಾಗ ಸತ್ಯದ ದರ್ಶನ ಈ ಕ್ಷಣದಲ್ಲೇ ಸಿಗ್ತದೆ ನಮಗೆ. ಯಾವುದು ಸತ್ಯ, ಯಾವುದು ಅಸತ್ಯ? ಭ್ರಮೆಗಳಲ್ಲಿ ನಾವು ಬದುಕ್ತಾ ಇದ್ದೇವೆ, ಜಾತಿಗಳಲ್ಲಿ ಬದುಕ್ತಾ ಇದ್ದೇವೆ, ಕುಲಗಳಲ್ಲಿ ಬದುಕ್ತಾ ಇದ್ದೇವೆ. ಅದಕ್ಕೇನೆ ಕನಕದಾಸರು ಹೇಳೋದು, ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನಿಜದ ನೆಲೆಯ ನೀನಾದರೂ ಬಲ್ಲಿರ. 534 ವರ್ಷಗಳ ಹಿಂದೆ ಕನಕದಾಸರು ಹೇಳಿದ ಮಾತು ಇವತ್ತಿಗೂ ಸತ್ಯ ಆಗಿದೆ. ಜಾತಿ ಕಡಿಮೆಯಾಗಿ.